ಒಂದು ಶೋಗೆ ನಿರಂಜನ್ ದೇಶಪಾಂಡೆ ಎಷ್ಟು ಚಾರ್ಜ್ ಮಾಡ್ತಾರೆ? ಇದು ಸಂಭಾವನೆ ಮ್ಯಾಟ್ರು. ಕನ್ನಡ ಕಿರುತೆರೆಯ ಜನಪ್ರಿಯ ನಿರೂಪಕರಲ್ಲಿ ನಿರಂಜನ್ ದೇಶಪಾಂಡೆ ಕೂಡ ಒಬ್ಬರು. ಸದ್ಯ ಜೀ ಕನ್ನಡದ ಭರ್ಜರಿ ಬ್ಯಾಚುಲರ್ಸ್ 2 ಶೋವನ್ನು ನಿರಂಜನ್ ದೇಶಪಾಂಡೆ ಅವರು ನಡೆಸಿಕೊಡುತ್ತಿದ್ದಾರೆ. ಈಚೆಗೆ ರ್ಯಾಪಿಡ್ ರಶ್ಮಿ ಅವರ ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನ ನೀಡಿರುವ ನಿರಂಜನ್ ದೇಶಪಾಂಡೆ ಅವರು ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಸಂಭಾವನೆ ಕುರಿತಂತೆ ಮಾತನಾಡಿದ್ದಾರೆ. ಹಾಗಾದ್ರೆ ನಿರಂಜನ್ ಒಂದು ಶೋ ನಿರೂಪಣೆಗೆ ಅಥವಾ ಇವೆಂಟ್ಗಳಿಗೆ ಎಷ್ಟು ಸಂಭಾವನೆ ಪಡೆಯುತ್ತಾರೆ? ಸಾವಿರದಿಂದ ಲಕ್ಷಗಟ್ಟಲೆ ನೋಡಿದ್ದೇನೆ. ಈಗ ಒಂದು ಎಪಿಸೋಡ್ಗೆ ಇಷ್ಟು ಅನ್ನೋ ಕಾನ್ಸೆಪ್ಟ್ ಇಲ್ಲ. ಈಗ ಒಂದು ದಿನಕ್ಕೆ ಇಷ್ಟು ಹಣ ಅಂತ ಇರುತ್ತದೆ. ಒಂದು ಎಪಿಸೋಡ್ಗೆ ಇಂತಿಷ್ಟು ಹಣ ಪಡೆಯೋದು ಇದೆ. ಆದರೆ ಹೆಚ್ಚಾಗಿ ಈಗ ಒಂದು ದಿನಕ್ಕೆ ಇಷ್ಟು ಸಂಭಾವನೆ ಅನ್ನೋದು ಜಾಸ್ತಿ ಇದೆ. ಮೊದಲಿಗೆ ಹೋಲಿಸಿದರೆ ನನ್ನ ಸಂಭಾವನೆ ಈಗ ಜಾಸ್ತಿಯಾಗಿದೆ. ಹಾಗಂತ ಇದನ್ನೇ ಮೇಂಟೈನ್ ಮಾಡುತ್ತೇನೆ ಅಂತಲೂ ಅಲ್ಲ ಅಂತ ನಿರೂಪಕ ನಿರಂಜನ್ ದೇಶಪಾಂಡೆ ತಿಳಿಸಿದ್ದಾರೆ. ಕೆಲವೊಂದು ಚಾನೆಲ್ಗಳಿಗೆ ಮಿತಿ ಇರುತ್ತದೆ. ಅವರ ಬಳಿ ಬಜೆಟ್ ಇರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಚಾನೆಲ್ಗೆ ಎಷ್ಟು ಸಂಭಾವನೆ ತೆಗೆದುಕೊಳ್ಳಬೇಕೋ ಅಷ್ಟೇ ಸಂಭಾವನೆಯನ್ನು ನಾನು ಪಡೆದುಕೊಳ್ಳುತ್ತೇನೆ. ಕೆಲವೊಮ್ಮೆ ಒಂದು ಇವೆಂಟ್ಗೆ 4 ಲಕ್ಷ ರು ಸಂಭಾವನೆಯನ್ನು ನಾನು ಪಡೆದುಕೊಂಡಿದ್ದೇನೆ. ಅದೇ 30,000 ರು ಗಳನ್ನು ಕೂಡ ನಾನು ತಗೊಂಡಿದ್ದೇನೆ. ಹೀಗೆ ಅವರ ಮಿತಿಗಳಿಗೆ ತಕ್ಕಂತೆ ನಾನು ಚಾರ್ಜ್ ಮಾಡಿದ್ದೇನೆ ಎಂದು ನಿರಂಜನ್ ದೇಶಪಾಂಡೆ ಹೇಳಿಕೊಂಡಿದ್ದಾರೆ. ಗಾಂಚಲಿ ಮಾಡಿದರೆ ನಾನು ಅದನ್ನೇ ತೋರಿಸುತ್ತೇನೆ. ಕೆಲವೊಮ್ಮೆ ಆ ಇವೆಂಟ್ ನನಗೆ ತುಂಬಾ ಇಷ್ಟವಾಗಿ ಅಥವಾ ಯಾವುದೋ ಉತ್ತಮ ಕಾರಣಕ್ಕಾಗಿ ಅವರು ಕಾರ್ಯಕ್ರಮ ಮಾಡುತ್ತಿದ್ದರೆ ನಾನು ಉಚಿತವಾಗಿಯೂ ಕೂಡ ಅಟೆಂಡ್ ಮಾಡಿದ್ದೇನೆ. ಕೆಲವರು ಗಾಂಚಲಿ ಮಾಡಿದರೆ ನಾನು ಅದೇ ತರ ಗಾಂಚಲಿ ತೋರಿಸಿದ್ದೇನೆ. ಟಿವಿ ಶೋಗಳ ಬಗ್ಗೆ ನಾನು ಮಾತನಾಡುತ್ತಿಲ್ಲ. ಕೆಲವೊಮ್ಮೆ ಅಂತಹ ಸಂದರ್ಭಗಳು ಬಂದಿವೆ. ಅವರೇ ಅಷ್ಟು ತಗೊಳ್ಳಲ್ಲ, ನೀವ್ಯಾಕೆ ಇಷ್ಟೊಂದು ತಗೋತೀರಾ ಅಂತ ಕೇಳ್ತಾರೆ. ಅರೇ, ನೀವು ಅವರನ್ನೇ ಕರೆದು ನೋಡಿ ಅಂತ ನಾನು ಹೇಳಿದ್ದೇನೆ ಎಂದು ನಿರಂಜನ್ ದೇಶಪಾಂಡೆ ತಿಳಿಸಿದ್ದಾರೆ. ನಾನು ಮೊದಲು ದಿನವೆಲ್ಲ ಗಂಟಲು ಹರ್ಕೊಂಡು ಮಾತಾಡಿದ್ರೆ ಒಂದಷ್ಟು ಹಣ ಕೊಡ್ತಾ ಇದ್ರು. ಇವತ್ತಿಗೆ ನಾನು ಒಂದು ರೀಲ್ ಮಾಡಿದರೆ, ಒಂದು ಇವೆಂಟ್ ಅಟೆಂಡ್ ಮಾಡಿದರೆ ನನಗೆ ದುಡ್ಡು ಕೊಡ್ತಾರೆ. ಇಲ್ಲೂ ನಮಗೆ ಯಾಕೆ ಹಣ ಕೊಡ್ತಾರೆ ಅಂದ್ರೆ ಈಗಲೂ ನಮ್ಮನ್ನು ನಾವು ಸಾಬೀತು ಮಾಡಿಕೊಳ್ಳಲು ಕೆಲಸ ಮಾಡುತ್ತಲೇ ಇದ್ದೇವೆ. ಇಲ್ಲಿ ದುಡಿಯುತ್ತಾ ಇರುವುದರಿಂದ ಅದಕ್ಕೆ ತಕ್ಕಂತಹ ಮುಖಬೆಲೆ ಸಿಗುತ್ತಿದೆ ಎಂದು ನಿರಂಜನ್ ದೇಶಪಾಂಡೆ ಹೇಳಿದ್ದಾರೆ.